ನಮಸ್ಕಾರ ವೀಕ್ಷಕರೇ, ಇದೊಂದು ಸ್ವಿಗ್ಗಿ Instamart, ಇದೊಂದು ಫ್ರಾಡ್ ಕಂಪ್ನಿ ಅನ್ನೋದಕ್ಕೆ ಒಂದಷ್ಟು ಉದಾಹರಣೆಯಾಗಿ ನಾನು ಇಲ್ಲೊಂದು ಲೈವ್ ಮಾಡ್ತಾ ಇದ್ದೀನಿ. ಈ ವಿಚಾರವಾಗಿ ಒಂದಷ್ಟು ಒಂದು ಐಟಮನ್ನು ನಾವು ಇಲ್ಲಿ ಒಂದು ಆರ್ಡರ್ ಮಾಡಿದ್ವಿ. ಅದು ಈ ಕಂಪ್ನಿ ಯಾವುದೇ ಕಾರಣಕ್ಕೂ ಇದೊಂದು ದೊಡ್ಡ ಮಟ್ಟದಲ್ಲಿ ಚಂದಾಪುರದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥ ಈ ಕಂಪ್ನಿ, ಇದು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರೋರು ನಮಗೆ ಸಂಬಂಧ ಇಲ್ಲ ಅಂತಾರೆ. ಆದರೆ ಇಷ್ಟು ದೊಡ್ಡ ಒಂದು ಕಂಪ್ನಿ ಇಲ್ಲಿ ನಮ್ಮ ಚಂದಾಪುರದ ಸೂರ್ಯ ಸಿಟಿ ಮುಂಭಾಗದಲ್ಲಿರುವಂತಹ ಒಂದು ಆರ್ಚಿನ ಮುಂಭಾಗದ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈಗಾಗಲೇ ಇದು ಸಂಬಂಧಪಟ್ಟಂತೆ ಒಂದಷ್ಟು ದಾಖಲೆಗಳ ಸಮೇತ ನಿಮಗೆ ನಾನು ಮುಂದೆ ಇಡ್ತೀನಿ. ಈಗಾಗಲೇ ನಮಸ್ಕಾರ ವೀಕ್ಷಕರೇ, ಇದು ಚಂದಾಪುರದಲ್ಲಿರುವಂತಹ ಸುಗ್ಗಿ ಮಾರ್ಟಿನ ಒಂದು ಕಾರ್ಯನಿರ್ವಹಿಸುತ್ತಿರುವಂತಹ ಇದು, ಯಾಕಂದ್ರೆ ಇದು ಒಂದಷ್ಟು ದಾಖಲೆಗಳ ಸಮೇತ ನಾನು ನಿಮಗೆ ಒಂದು ಆರ್ಡ್ರನ್ನ ಮಾಡಿದಾಗ ಆ ಆರ್ಡ್ರು ರಿಟರ್ನ್ ಹೋದಾಗ ಅದು ಹೇಗೆ ಇಲ್ಲಿ ಕಾರ್ಯನಿರ್ವಹಿಸುವಂತಹ ಒಂದಷ್ಟು ವ್ಯಕ್ತಿಗಳು ಈಗ ಹೇಗೆಲ್ಲ ಫ್ರಾಡ್ ಮಾಡ್ತಾರೆ ಅನ್ನೋದಕ್ಕೆ ಒಂದಷ್ಟು ಉದಾಹರಣೆಯಾಗಿ ನಿಮಗೆ ತೋರಿಸ್ತೀನಿ. ನೋಡಿ, ಇದೊಂದು ಸ್ವಿಗ್ಗಿ ಮಾರ್ಟ್ನ ಒಂದು ಆ್ಯಪ್ ಇದೆ. ಈ ಆ್ಯಪಲ್ಲಿ ಈಗಾಗಲೇ ನೋಡಿ, ಇದೊಂದು ಮೇಲ್ ಮಾಡುವಂಥದ್ದು, ಅವರು ಕೂಪನನ್ನು ರೈಸ್ ಮಾಡಿ ಅಂತಾರೆ. ಈ ಕೂಪನ್ ರೈಸ್ ಮಾಡೋದಕ್ಕೆ ಇವರು ಬ್ಲ್ಯಾಕ್ ಮಾಡಿದ್ದಾರೆ. ಯಾಕಂದರೆ ಇದಾಗಲೇ ಈಗ 20 ದಿನ ಆಗಿದೆ. 20 ದಿನದಿಂದ ಈ ಮೆಸೇಜಲ್ಲಿ ಹಣವನ್ನು ರಿಟರ್ನ್ ಮಾಡಬೇಕಾಗಿತ್ತು, ಆದರೆ ಇವರು ಮಾಡ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತಹ ಈ ಕಚೇರಿಯಲ್ಲಿ ಯಾರಿಗೆ ಸಂಬಂಧ ಪಡ್ತದೆ, ಯಾರು ಇಲ್ಲಿ ಕಾರ್ಯನಿರ್ವಹಿಸಬೇಕು, ಯಾರು ಇದ ಸಮಸ್ಯೆನ ಬಗೆಹರಿಸಬೇಕು ಅನ್ನೋದ್ರ ಬಗ್ಗೆ ಇಲ್ಲಿರುವಂಥವ್ರು ಯಾರೂ ಸ್ಪಂದಿಸ್ತಾ ಇಲ್ಲ. ಯಾಕಂದ್ರೆ ಇದು ಒಂದು ಫ್ರಾಡ್ ಕಂಪ್ನಿ ಆಗಿದೆ. ಇಲ್ಲಿರುವಂಥ ಅಡ್ರೆಸ್ ಈಗಾಗಲೇ ತೋರಿಸಿದ್ದೀನಿ, ಮುಂದೆಗಡೆ ಇದೆ, ಅದು ಆಡುಗೋಡಿ ಅಡ್ರೆಸ್ ತೋರಿಸ್ತಾ ಇದೆ. ಆದರೆ ಇವ್ರು ಕೇಳಿದ್ರೆ ಕೋರಮಂಗಲ ಅಂತಾರೆ. ಆದ್ರೆ ಕಸ್ಟಮರ್ ಕೇರ್ ನಂಬರ್ ಆಗಲಿ, ಅವ್ರ ಸಂಬಂಧಪಟ್ಟ ಇಲಾಖೆಯವರ ಮೇಲಧಿಕಾರಿಗಳ ಒಂದು ನಂಬರನ್ನು ಕೇಳದೆ ಕೊಡ್ತಾ ಇಲ್ಲ. ಈಗ ಈ ಆರ್ಡ್ರನ್ನು ನಾವು ಮಾಡಿರುವಂಥದ್ದು ಮತ್ತೆ ರಿಟರ್ನ್ ಆಗಿರುವಂಥದ್ದು ಜುಲೈ 24ನೇ ತಾರೀಕು ಒಂದು ಆರ್ಡರ್ ಆಗ್ತದೆ. ಅದೇ ಜುಲೈ 24ನೇ ತಾರೀಕು ರಿಟರ್ನ್ ಆಗ್ತದೆ. ರಿಟರ್ನ್ ಆಗಿದೆ. ರಿಟರ್ನ್ ಆದಮೇಲೆ ಈ ಆರ್ಡ್ರ್ ಸಂಖ್ಯೆ ಇದೆ. ಆ ಆರ್ಡ್ರ್ ಸಂಖ್ಯೆನೂ ಸಹ ಅವ್ರ ಗಮನಕ್ಕೆ ತಂದಿದ್ದೀವಿ. ಇಲ್ಲಿ ಅಮೌಂಟು ಇದೆ. ಅಮೌಂಟು ಬಂದು ಅದೇನಾಗಿದೆ, ಕ್ಯಾಶ್ ಆನ್ ಡೆಲಿವರಿ ಆಗಿರೋದ್ರಿಂದ ಆ ಅಮೌಂಟನ್ನು ರಿಟರ್ನ್ ಮಾಡಬೇಕಾಗಿತ್ತು. ಅವ್ರು ಡೆಲಿವರಿ ಬಾಯ್ನ ಕೇಳಿದ್ರೆ ಇಲ್ಲ, ಅದು ಕಂಪ್ನಿ ಕಡೆಯಿಂದ ಬರ್ತದೆ ಅಂತಾರೆ. ಈಗ ಅದು ಕಂಪ್ನಿಗೆ ಬಂದು ಕೇಳಿದಾಗ ನಮಗೆ ಸಂಬಂಧಪಟ್ಟಿದ್ದ ವಿಚಾರ ಅಲ್ಲ ಅಂತಾರೆ ಅವರು. ಈ ವಿಚಾರವಾಗಿ ಇಲ್ಲಿ ಸಂಬಂಧಪಟ್ಟಂತ ಒಂದಷ್ಟು ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಅವರು ಫೋನ್ ಮಾಡಿದ್ರೆ ಇಲ್ಲಿರುವಂಥವ್ರಿಗೆ ನಂಬರ್ಗಳನ್ನು ಅವರು ಕೊಡುವಂಥ ಕೆಲಸನ ಮಾಡ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಒಂದು ಆರ್ಡರ್ ಮಾಡಿದಾಗ ಆರ್ಡರ್ಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರಗಳನ್ನ ಅಲ್ಲಿ ಬರ್ತದೆ. ಆದರೆ ಇದು ಯಾವುದಕ್ಕೂ ಸಂಬಂಧಪಟ್ಟಂಥದ್ದು ಇದರಲ್ಲಿ ಆನ್ಲೈನಲ್ಲಿ ವಿಚಾರಗಳಿಲ್ಲ. ಇದರಲ್ಲಿ ಬನ್ನಿ, ಈಗ ಆಚೆ ನಾನು ಅವ್ರದ್ದು ಅಡ್ರೆಸ್ ಏನಿದೆ ನಾನು ತೋರಿಸ್ತೀನಿ. ಇಲ್ಲಿರುವಂಥವ್ರು ಯಾರು ಸರಿಯಾಗಿ ಕಂಪ್ನಿ ಬಗ್ಗೆ ಇಲ್ಲ. ಇದು ನಾನು ಯಾಕಂದ್ರೆ ಈಗಾಗಲೇ ಚಂದಾಪುರ ಪುರಸಭೆಯಲ್ಲಿ ಇದ್ರ ಬಗ್ಗೆ ಸಂಬಂಧಪಟ್ಟಂಗೆ ಇದರ ಒಂದಷ್ಟು ದಾಖಲಾತಿಗಳನ್ನ ನಾನು ಪಡ್ಕೊಂತೀನಿ. ಇದು ಫ್ರಾಡ್ ಕಂಪ್ನಿ ಆಗಿರೋದ್ರಿಂದ ಇದ್ರ ಬಗ್ಗೆ ಈಗ ಇಲ್ಲಿ ಬಂದಾಗ ಒಂದು ಹಲವಾರು ಜನ ಹೇಳಿದ್ರು, ಸರ್ ಇಲ್ಲಿ ಬಂದಂತ ಒಂದಷ್ಟು ಫ್ರಾಡ್ ಕಂಪ್ನಿಗಳದ್ದು ಇದು ನಡೀತಾ ಇದೆ, ಇಲ್ಲಿ ಸ್ಪಂದಿಸ್ತಾ ಇಲ್ಲ, ನಮಗೂ ಇಲ್ಲಿ ಗೌರವ ಕೊಡ್ತಾ ಇಲ್ಲ ಇಲ್ಲಿ ಕೆಲಸ ಮಾಡೋರಿಗೆ ಅನ್ನೋದನ್ನ ಇಲ್ಲಿ ಒಂದಷ್ಟು ಡೆಲಿವರಿ ಹುಡುಗರು ವಿಚಾರ ತಿಳಿಸಿದ್ದಾರೆ ಇದ್ರದ್ದು. ಯಾಕಂದ್ರೆ ಇಲ್ಲಿರುವಂತದ್ದು, ಯಾಕಂದ್ರೆ ಇದು ಕೃಷ್ಣಸಾಗರ ಕೈಗಾರಿಕಾ ಪ್ರದೇಶ, ಆಡುಗೋಡಿ ಗ್ರಾಮ ಅಂತ ಆಗಿದೆ. ಆದ್ರೆ ಇರೋದು ಚಂದಾಪುರದಲ್ಲಿ. ಯಾಕಂದ್ರೆ ಈ ಚಂದಾಪುರ ರೈಲ್ವೆ ಬ್ರಿಡ್ಜು ಮತ್ತೆ ಸೂರ್ಯ ಸಿಟಿಗೆ ಹೊಂದಿಕೊಂಡಂತೆ ಇದು ಇಲ್ಲಿದೆ ಇದು. ಆದ್ರೆ ಇದು ಸಂಬಂಧಪಟ್ಟಂತ ಯಾವುದೇ ಕಾಂಟ್ಯಾಕ್ಟ್ ನಂಬರ್ ಆಗ್ಲಿ, ಇದರ ಲೈಸೆನ್ಸ್ ಆಗ್ಲಿ ಇಲ್ಲ, GST number ಮಾತ್ರ ಇದೆ. ನೋಡೋಣ, ಈಗ ಪುರಸಭೆಗೆ ಒಂದಷ್ಟು ನಾನು ಈಗ ಅವರ ಅಧಿಕಾರಿಗೆ ಫೋನ್ ಮಾಡಿದ್ದೆ, ಅವ್ರು ಫೋನ್ ಪಿಕ್ ಮಾಡಿಲ್ಲ. ಇದ್ರದ್ದು ಏನು ಈ ಫ್ರಾಡ್ ಕಂಪ್ನಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾರೆ ಅಂತ Instamart ಅನ್ನೋದು ಪ್ರಾಡಕ್ಟ್ಗಳನ್ನ ಮತ್ತೆ ಅವ್ರು ರಿಟರ್ನ್ ಹೋದಾಗ ಅದಕ್ಕೆ ಅಮೌಂಟ್ ಅನ್ನ ರೀಫಂಡ್ ಮಾಡಬೇಕಾಗುತ್ತದೆ. ಕೇಳಿದ್ರೆ ಇಲ್ಲಿ ಯಾರು ಸ್ಪಂದಿಸುವಂತ ದಿಕ್ಕಿನಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ. ಯಾಕಂದ್ರೆ ಇದೊಂದು ದೊಡ್ಡ ಫ್ರಾಡ್ ಕಂಪ್ನಿ ಆಗಿದೆ Instamart ಅನ್ನೋದು. ಇದನ್ನ ಆದಷ್ಟು ನೀವು ಜನಗಳು ಇದರಲ್ಲಿ ಬುಕ್ ಮಾಡಬೇಕಾದ್ರೆ ಎಚ್ಚರಿಕೆ ಆಗಿರ್ಬೇಕು. ಯಾಕಂದ್ರೆ ಇವ್ರನ್ನ ಕೇಳಿದ್ರೆ ಸರ್ ಆನ್ಲೈನು ನಮ್ಗೆ ಸಂಬಂಧ ಇಲ್ಲ, ನೀವು ಆನ್ಲೈನಲ್ಲೇ ನೀವು ಕಂಪ್ಲೇಂಟ್ ಮಾಡಿ ಅಂತಾರೆ. ಆನ್ಲೈನಲ್ಲಿ ಕಂಪ್ಲೇಂಟ್ ಮಾಡಬೇಕು ಅಂದ್ರೆ ಬ್ಲ್ಯಾಕ್ ಮಾಡ್ತಾ ಇದ್ದಾರೆ. ಈಗ ಸಂಬಂಧಪಟ್ಟ ಇಲ್ಲಿ ಕಚೇರಿಗೆ ಬಂದಾಗ ಕೇಳಿದಾಗ ಸಂಬಂಧಪಟ್ಟ ನಿಮ್ಗೆ ಯಾರು ಕಂಪ್ನಿಯವ್ರದ್ದು ಅವ್ರದ್ದು ಹೆಡ್ ಆಫೀಸ್ ನಂಬರ್ ಕೊಡಿ ಅಂದ್ರೆ ಅವ್ರು ಯಾರು ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಇಲ್ಲಿರೋ ಹುಡುಗರದೇ ನಂಬರ್ ಕೊಡ್ತಾರೆ, ಇಲ್ಲಿರೋರೇ ಮಾತಾಡ್ತಾರೆ. ಇದು ಹೇಗಿದೆ ಅಂದ್ರೆ ಇದು ಬೇಲಿನೇದು ಹೊಲ ಮೇಯೋ ರೀತಿಯಲ್ಲಿ ಇಲ್ಲೊಂದು ಫ್ರಾಡ್ ಕಂಪ್ನಿಯಾಗಿ ಕಾರ್ಯನಿರ್ವಹಿಸಿದೆ ಚಂದಾಪುರದಲ್ಲಿ. ಆದಷ್ಟು ಬೇಗ ಇದಕ್ಕೊಂದು ಕಡಿವಾಣ ಹಾಕ್ತೀನಿ. ಇದನ್ನ ಈ ಏನು ಇಲ್ಲಿ ನಿರ್ವಹಿಸ್ತಾ ಇರುವಂತ ಈ ಗೋಡನ್ನು ಸೆಡ್.